ಹಾಯ್ ನಮಸ್ತೆ, ಮುದ್ದುಸೊಸೆ ಸೀರಿಯಲ್ನ 57ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಭದ್ರ ವಿದ್ಯನ್ಗೋಸ್ಕರ ಒಡವೆಗಳೆಲ್ಲ ತಂದ್ಕೊಟ್ಟಿರ್ತಾನೆ. ಅದನ್ನ ವಿದ್ಯಾ ನೋಡ್ತಾ ಇರ್ತಾಳೆ. ಇಷ್ಟ ಆಯ್ತೆ ನಮ್ಮಿ ಅಂತ ಭದ್ರ ಕೇಳ್ತಾನೆ. ಅದಕ್ಕೆ ವಿದ್ಯಾ ಹ್ಞೂ ಅಂತ ಅಂದ್ಬಿಟ್ಟು ತಲೆ ಅಲ್ಗಾಡಿಸ್ತಾಳೆ. ಬಾಕ್ಸ್ನ ಕ್ಲೋಸ್ ಮಾಡಿ ಇನ್ನೊಂದು ಬಾಕ್ಸ್ನ ಓಪನ್ ಮಾಡ್ತಾಳೆ. ಅದಕ್ಕೆ ಭದ್ರ, ಇದು ಸಿಟಿಗೆ ಫೇಮಸ್ ಅಂತಮ್ಮಿ, ಹಂಗಂತ ಹೇಳ್ಬಿಟ್ಟು ಕೊಟ್ಟ ಅವನು ಅಂತ ಹೇಳ್ತಾನೆ. ಆ ಬಾಕ್ಸ್ನು ಕ್ಲೋಸ್ ಮಾಡಿ ಬ್ಯಾಗನ್ನ ನೋಡ್ತಾಳೆ. ಅದರಲ್ಲಿ ಸ್ಲಿಪ್ಪರ್ ಇರುತ್ತೆ. ಅದಕ್ಕೆ ಭದ್ರ, ನಿನ್ ಕಾಲ್ ಸೈಜೇ ಕಣಮ್ಮಿ, ನೋಡ್ಬಿಟ್ಟು ಕರೆಕ್ಟಾಗಿ ತಂದಿದ್ದೀನಿ, ಎಲ್ಲ ನಿನ್ಗೆ ಇಷ್ಟ ಆಗ್ಬೋದು ಅಂತ ತಂದೆ. ಅದಕ್ಕೆ ವಿದ್ಯಾ, ಇಷ್ಟ ಆಗಿಲ್ಲ ಅಂತ ಏನೂ ಇಲ್ಲ, ಆದ್ರೆ ಇದ್ಯಾವುದು ನನ್ನ ಆಸೆ ಕನ್ಸುಗಳಲ್ಲ. ಭದ್ರ, ಹೌದೇ, ನಿನ್ನ ಆಸೆ ಕನ್ಸುಗಳು ಏನಂತ ಹೇಳಮ್ಮಿ. ಯೋಚನೆ ಮಾಡ್ತಾ ಕೂತ್ಬಿಡ್ತಾಳೆ. ಅದಕ್ಕೆ ಭದ್ರ ಚಿಟಿಕೆ ಹೊಡೆದು ಏನಾಯ್ತು ಅಂತ ಕೇಳ್ತಾನೆ. ಅದಕ್ಕೆ ವಿದ್ಯಾ, ನಾನು ನನ್ನ ಆಸೆ ಕನ್ಸುಗಳ ಬಗ್ಗೆ ನಾನು ನಿಮ್ಮ ಹತ್ರ ಹೇಳಿದ್ರೆ ಅದನ್ನ ನೀವು ಈಡೇರಿಸ್ತೀರಾ? ಅದಕ್ಕೆ ಭದ್ರ, ಏನ್ ಕೇಳ್ತಾ ಇದೀಯಮ್ಮಿ, ಅದು ಯಾರ ಹತ್ರ? ಭದ್ರೇಗೌಡನ ಹತ್ರನೇ. ಈ ಊರ್ಗೆ ಒಂತ ದೊಡ್ಡ ಫೇಮಸ್ ಕಣಮ್ಮಿ. ಏನ್ ಬೇಕು ಅಂತ ಹೇಳಮ್ಮಿ, ಆಕಾಶದಲ್ಲಿರೋ ನಕ್ಷತ್ರ ಬೇಕಾ, ಸಮುದ್ರದಲ್ಲಿರೋ ಮುತ್ತು ಬೇಕಾ, ಆಕಾಶ ಭೂಮಿ ಒಂದಾಗ್ಲಿ, ತಲೆ ಮೇಲೆ ತಲೆ ಬೀಳ್ಲಿ, ಅದೇನ್ ಕೇಳ್ತೀಯೋ ಅದನ್ನ ನಾನು ಮಾಡ್ಕೊಡ್ತೀನಿ ಹೇಳಮ್ಮಿ. ಬೆಡ್ ಮೇಲಿಂದ ಕೂತಿದ್ದವಳು ಎದ್ ನಿಂತ್ಕೊಂಡು ಮುಂದೆ ಬಂದು ಯೋಚನೆ ಮಾಡ್ಕೊಂಡು, ನನ್ಗೆ ಓದ್ಬೇಕು ಅಂತ ಶಾನೆ ಆಸೆ ಐತೆ ಅಂತ ಹೇಳ್ತಾಳೆ. ಅದಕ್ಕೆ ಭದ್ರನು ಕೂಡ ಶಾಕ್ ಆಗಿ ಎದ್ ನಿಂತ್ಕೊಂತಾನೆ. ನಿಂತಿದ್ದೇನೆ ಭದ್ರ ಸಡನ್ ಆಗಿ ಬೇಡ ಅಂದವ್ರು ಯಾರು ಹೇಳಿದ್ದಕ್ಕೆ ವಿದ್ಯಾ ಫುಲ್ ಖುಷಿ ಆಗ್ತಾಳೆ. ಅದಕ್ಕೆ ಭದ್ರ, ಅದೇ ಕವನ ಗಿವನ ಓದ್ತಾ ಇರ್ತೀಯಲ್ಲ ಅದು ತಾನೇ, ಮಾಡ್ದಾನೆ ಇರೋ ಹಾಗೆ ನಾನೇ ಕೇಳ್ತೀನಿ ಬಿಡು. ವಿದ್ಯಾ ಶಾಕ್ ಆಗಿ, ಅಯ್ಯೋ ನಾನು ಹೇಳಿದ್ದು ಆ ವಿಷಯವಾಗಲ್ಲ, ಕಾಲೇಜಿಗೆ ಹೋಗಿ ಓದೋದ್ರ ಬಗ್ಗೆ. ಶಾನೆ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ಕನ್ಸ್ ಕಟ್ಕೊಂಡಿದ್ದೆ. ನನ್ ಕನ್ಸು ನನ್ಸಾಗೋ ಮೊದ್ಲೇ ನನ್ ಲಗ್ನ ಆಗೋಯ್ತು. ನನ್ನ ಕಾಲೇಜಿಗೆ ಕಳ್ಸಕ್ಕೆ ನೀವು ಸಹಾಯ ಮಾಡಿರೆ, ಇರೋದು ಒಂದೇ ಆಸೆ ಒಂದೇ ಕನ್ಸು, ನನ್ನ ಈಡೇರ್ಸಕ್ಕೆ ನೀವು ನನ್ ಜೊತೆಯಾಗಿ ಇರ್ತೀರೆ? ಭದ್ರ ಯೋಚನೆ ಮಾಡ್ತಾ ನಿಂತ್ ಬಿಡ್ತಾನೆ. ಅವರಪ್ಪ ಅವನ್ ತಂಗಿಗೆ, ಇವಳ ಮುಖ ನೋಡೋದಕ್ಕೂ ನನ್ಗೆ ಇಷ್ಟ ಇಲ್ಲ, ಇವಳನ್ನ ಕತ್ತಿಡ್ದು ಆಚೆ ದಬ್ಬಿರ್ಲ ಅಂತ ಹೇಳಿರೋದು ನೆನ್ಪಾಗ್ತಾ ಹೋಗುತ್ತೆ ಭದ್ರನ್ಗೆ. ಒಂದ್ ಮಾತು ಹೇಳಿರ್ತಾರೆ, ಊರ್ನಲ್ಲಿ ಬಂದಿರೋ ಹೆಣ್ಮಕ್ಳು ಯಾರು ಕಾಲೇಜ್ ಮೆಟ್ಲ ಹತ್ಬಾರ್ದ್ ಕಡಾ ಖಂಡಿತವಾಗಿ ಹೇಳಿರ್ತಾರೆ. ಅದು ಭದ್ರನ್ಗೆ ಪೂರ್ತಿ ನೆನ್ಪಾಗುತ್ತೆ. ಅದನ್ನೆಲ್ಲ ಯೋಚನೆ ಮಾಡ್ತಾ ನಿಂತಿರೋದಕ್ಕೆ ವಿದ್ಯಾ, ನಾನೇನಾದ್ರು ತಪ್ಪು ಮಾತಾಡ್ಬಿಟ್ನೆ? ಭದ್ರ, ನಿನ್ನ ಆಸೆ ಈಡೇರ್ಸಕ್ಕೆ ಅಂತಾನೆ ನಾನು ಈಟೆಲ್ಲ ತಂದಿದ್ದು, ಆದ್ರೆ ನಿನ್ನ ಆಸೆನೇ ಬೇರೆ ಇದೆ ಅಂದ್ಮೇಲೆ ಏನ್ ಹೇಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಹೇಳ್ತಾ ಇರೋ ವಿಚಾರಗಳು ಬೇರೆ ಹಟ್ಟಿಲಿ ಸಾಧಾರಣ ವಿಷಯಗಳೇ ಇರ್ಬೋದು ಕಣಮ್ಮಿ, ನಮ್ಮಟ್ಟಿಲಿ ನಮ್ಮ ಕಟ್ಪಾಡುಗಳು ಬೇರೆ ರೀತಿನೇ ಐತೆ ಕಣಮ್ಮಿ ಅಂದ್ಬಿಟ್ಟು ನಾನ್ ನಿನ್ನ ಆಸೆ ಕನ್ಸುಗಳನ್ನ ಮರ್ತೋಗ್ಬಿಡು ಅಂತ ಹೇಳ್ತಾ ಇಲ್ಲ. ಈ ಯೋಚನೆ ಮಾಡಕ್ಕೆ ಒಸಿ ಕಾಲಾವಕಾಶ ಕೊಡು ವಿದ್ಯನ್ಗೆ ಹೇಳಿ ಭದ್ರ ಅಲ್ಲಿಂದ ಹೋಗ್ತಾನೆ. ವಿದ್ಯಾ ಭದ್ರ ಹೋಗಿದ್ದನ್ನ ನೋಡಿ ಯೋಚನೆ ಮಾಡ್ತಾ ನಿಂತ್ಬಿಡ್ತಾಳೆ. ಇಲ್ಲಿ ಭದ್ರ ವಿದ್ಯೆ ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಷ್ಟರೊಳಗಡೆ ಅವನ ಅಣ್ತಮ್ಮ ಕೇಳ್ಕೊಂಡು ಭೂಸ್ ಅಂತ ಅನ್ಕೊಂಡು ಭದ್ರನ ಹತ್ರ ಬರ್ತಾನೆ. ಬೇಜಾರಿಂದ ಕೂತಿರೋದನ್ನ ನೋಡಿ, ಏನ್ ಅಣ್ತಮ್ಮ ನೀನು ಹಾವ್ ತರ ಬುಸ್ ಅನ್ಕೊಂಡ್ ಖುಷಿಯಾಗಿರ್ತೀಯ ಅನ್ಕೊಂಡ್ರೆ ರೂಪದಲ್ಲಿ ಇರ್ಬೇಕಾಗಿರೋ ಕಳೆನೇ ಕಾಣ್ತಾ ಇಲ್ವಲ್ಲ ಅಣ್ತಮ್ಮ ಅಂತಾನೆ. ಭದ್ರ ಎದ್ ನಿಂತ್ಕೊಂಡು ಏನಿಲ್ಲ ಕಣ್ಲ ಅಣ್ತಮ್ಮ, ಏನೋ ಆಸೆ ಪಟ್ಟು ಕೇಳಿದ್ಲು, ಅದನ್ನ ಈಡೇರ್ಸಕ್ ಆಗ್ತಾ ಇಲ್ವಲ್ಲ ಅಂತ ಅಷ್ಟೇ ಬೇಜಾರು. ಅಣ್ತಮ್ಮ ಎದ್ ನಿಂತ್ಕೊಂಡು ಏನ್ ಅಣ್ತಮ್ಮ ನೀನು ಈ ಮಾತು ಹೇಳೋದಕ್ಕೆ ನಿನ್ಗೆ ನಾಚಿಕೆ ಆಗಕ್ಕಿಲ್ವಾ, ನಾಚಿಕೆ ಆಗಕ್ಕಿಲ್ವಾ? ಕೆಮ್ಮವರು ಒಡ ಹುಟ್ಟದವ್ರನ್ನ ಹೆತ್ತವ್ರನ್ನ ಎಲ್ಲ ಬಿಟ್ಟು ಈ ಮನೆ ಬೆಳಗೋಕೆ ಅಂತ ಬಂದ್ರೆ ಜ್ಯೋತಿ ಅಣ್ತಮ್ಮ ಅವರು ಈ ಮನೆ ಜ್ಯೋತಿ ಅಂತವ್ರ ಆಸೆ ಈಡೇರ್ಸಕ್ ಆಗ್ತಾ ಇಲ್ಲ ಅಂತ ಇದೆಯಲ್ಲ ನೀನು, ನಮ್ಮ ಗಂಡ್ಸ್ ಜಾತಿಗೆ ಅವಮಾನ ಅಲ್ವೇ? ಭದ್ರ ಲೇ ಅದ್ ಹಂಗಲ್ಲ ಕಣ್ಲೇ ಅಂತ ಹೇಳಕ್ ಹೋಗ್ತಾನೆ. ಅದಕ್ಕೆ ಅವನು ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೆಣ್ಣು ತನ್ಗೋಸ್ಕರ ಏನು ಬಯಸ, ಪೂರ್ತಿ ತಂದೆ ತಾಯಿ ಮಕ್ಕಳು ಅಣ್ಣ ತಮ್ಮ ಗಂಡ ಅಂತ ತ್ಯಾಗ ಮಾಡೋದೇ ಆಗುತ್ತೆ. ಹೆಣ್ಣಿನ ಒಂದು ಕನ್ಸು ಈಡೇರ್ಸಕ್ಕಾಗಲ್ಲ ಅಂತೀಯಲ್ಲ, ನಿಮ್ಮಂತ ಗಂಡಸರಿಗೆ ಮದ್ವೆ ಯಾಕೆ ಅಂತೀನಿ. ಜಾಗದಲ್ಲಿ ನಾನಿದ್ದಿದ್ರೆ ನನ್ನ ಹೆಂಡತಿ ಹೇಳಿದ ತಕ್ಷಣ ಈಡೇರಿಸ್ತಿದ್ದೆ ಹೇಳು, ನನ್ನ ಹೆಂಡತಿ ಹೇಳಿದ ತಕ್ಷಣ ಈಡೇರಿಸ್ತಾ ಇದ್ದೆ. ಭದ್ರ ಅಲ್ಲೇ ಕಾಟ್ಲೆ ಒಂದೇ ಸಲ ಉಸಿರು ಕಟ್ಟಿ ಸಾಯಕ್ಕಿನ್ನ ಮುಂಚೆ ನನ್ನ ಅಮ್ಮಿ ಆಸೆ ಏನು ಅಂತ ಕೇಳಲ್ಲ ಒಂಚೂರು. ಅಣ್ತಮ್ಮ ಹೇಳ್ತಾನೆ, ಏನ್ ಆಕಾಶಕ್ಕೆ ಹೋಗಿ ನಕ್ಷತ್ರ ತಂದ್ಕೊಡು ಅನ್ಲ ಅಥವಾ ಸಮುದ್ರಕ್ಕೆ ಹೋಗಿ ತಂದು ಹಾರ ಮಾಡ್ಕೊಡು ಅನ್ಲ? ಭದ್ರ ಅವಳು ಅದನ್ನೆಲ್ಲ ಕೇಳಿದ್ರೆ ನಾನು ಒಂದ್ ಕೈ ನೋಡ್ಕತಿದ್ದೆ ಕಣ್ಲ, ಅವಳು ಕೇಳಿದ್ದೆ ಬೇರೆ ಕಣ್ಲಾ. ಅಣ್ತಮ್ಮ ಹೇಳ್ತಾನೆ, ಏನದು ಕೊಟ್ಬಿಡು, ಏನಾಯ್ತು, ಅವಳು ಕೇಳೋದ್ ಎಷ್ಟ್ ದಿನ, ಮಗು ಆಗೋ ತನಕ ತಾನೆ, ಅದಾದ್ಮೇಲೆ ಎಲ್ಲ ಮಕ್ಳಿಗೆ ಅಲ್ವಾ ಅಣ್ತಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಭದ್ರ ಹೇಳ್ತಾನೆ, ಹೌದು ಕಣ್ಲ ಅಣ್ತಮ್ಮ, ಅದೆಲ್ಲ ಆಗಿದ್ದಿದ್ರೆ ನಾನು ಒಂದ್ ಕೈ ನೋಡೇ ಬಿಡ್ತಿದ್ದೆ ಕಣ್ಲ ಅಣ್ತಮ್ಮ, ಅವಳು ಕೇಳಿದ ತಕ್ಷಣ ಒಂದ್ ಗಂಟೆಲಿ ತಂದು ಬಿಸಾಡ್ಬಿಡ್ತಿದ್ದೆ ಅಣ್ತಮ್ಮ, ಆದ್ರೆ ಓದ್ಬೇಕಂತೆ ಕಣ್ಲ ಅಣ್ತಮ್ಮ ಅಂತ ಹೇಳ್ತಾನೆ. ತಮ್ಮ ಎದೆ ಹಿಡ್ಕೊಂಡು ಕೆಳಗಡೆ ಕುತ್ಕೊಂಡು ಏನೋ ಓದ್ಬೇಕಂತ ಅಂತ ಕೇಳ್ತಾನೆ. ಅದಕ್ಕೆ ಹೌದು ಕಣ್ಲ, ಅವಳು ಸಂದಾಗ್ ಓದಿ ದೊಡ್ಡ ಡಾಕ್ಟ್ರ್ ಆಗ್ಬೇಕಂತೆ ಕಣ್ಲ ಹೇಳ್ತಾನೆ. ಅದಕ್ಕೆ ಅಣ್ತಮ್ಮ ಫೋನ್ ಬತ್ತಾದೆ ಒಂದ್ ನಿಮಿಷ ಅಂತ ಅಂದ್ಬಿಟ್ಟು ಫೋನ್ನ ತೆಗಿತಾನೆ. ರಿಸೀವ್ ಮಾಡೋ ಥರ ನಾಟಕ ಮಾಡಿ, ಅಯ್ಯೋ ಹೌದಾ, ನಿಮ್ ಗಂಡ ಹೆಂಡ್ರ ಜಗಳನ ನೀವೇ ಬಗೆಹರಿಸ್ಕೊಳ್ಳಿ, ಹತ್ರ ಯಾಕೆ ಹೇಳ್ತೀರಾ, ಹಲೋ ಹಲೋ ನೆಟ್ವರ್ಕ್ ಪ್ರಾಬ್ಲಮ್ಮು ಬಂದೇ ಇರಿ ಅಂತ ಅವನು ಅಲ್ಲಿಂದ ಹೋಗ್ತಾನೆ. ಅವರಪ್ಪ ಗೋವಿಂದ ಅಂತ ಕರೀತಾರೆ, ಅವನು ಅಣ್ಣ ಅಂತ ಬರ್ತಾನೆ. ಎಲ್ರೂ ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಅಪ್ಪ ಸೋಫಾ ಮೇಲೆ ಕೂತ್ಕೊಂಡು ಅವ್ವ ಅಪ್ಪ ಮಾವ ಇವರೆಲ್ಲರೂ ಅವ್ರ ಹಟ್ಟಿ ಕಾರ್ಯಗಳನ್ನೆಲ್ಲ ಬಿಟ್ಟು ನಮ್ಮ ಭದ್ರನ್ ಮದ್ವೆಗೆ ಮುಂದೆ ನಿಂತು ಎಲ್ಲ ಕೆಲಸ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ನಡ್ಸ್ಕೊಟ್ಟವ್ರೆ. ಈಕೆಯ ನಮ್ಮ ಬಂಧು ಬಳಗದವ್ರನ್ನೆಲ್ಲರ್ನೂ ನಮ್ಮ ಹಟ್ಟಿಗೆ ಊಟ ಕರಿಮ ಅಂತ ಏನಂತಿ ಅಂತ ಹೇಳ್ತಾನೆ. ಅದಕ್ಕೆ ಭದ್ರ ಅವ್ರವ್ವ, ಅಯ್ಯೋ ಒಳ್ಳೆ ಕೆಲ್ಸನೇ ಮಾಡಿದೀಯ ಬಿಡು, ಕಾಲ್ ಕಾಲದಿಂದ ನಡ್ಕೊಂಡ್ ಬಂದಿರೋದು ಅದೇ ಅಲ್ವಾ ಭದ್ರ ಅಂತ ಭದ್ರ ಅವರಪ್ಪ ಕರೀತಾನೆ. ಅದಕ್ಕೆ ಭದ್ರ ಅಂತ ಅಂತಾನೆ. ಅದಕ್ಕೆ ಭದ್ರ ಅವರಪ್ಪ, ಒತ್ತರಿಕೆ ನೀನ್ ಎಲ್ಲೂ ಹೋಗ್ಬೇಡ ಕಣ್ಲ, ನಮ್ಮ ಹಟ್ಟಿಗೆ ಬಂದು ಬಳಗದವರೆಲ್ಲ ಊಟಕ್ಕೆ ಅಂತ ಬರ್ತಾರೆ, ಎಲ್ಲ ಊಟ ಉಪಚರಣೆ ಎಲ್ಲ ನೀನೇ ಮುಂದೆ ನಿಂತು ಮಾಡ್ಬೇಕು ಕಣ್ಲ ಅಂತ ಹೇಳ್ತಾರೆ. ಅದಕ್ಕೇನಂತ ಅಪ್ಪಯ್ಯ, ನಾನೇ ನಿಂತು ಎಲ್ಲ ಮಾಡ್ತೀನಿ ಅಂತ ಭದ್ರ ಹೇಳ್ತಾನೆ. ಭದ್ರ ಅವ್ರ ಅಜ್ಜಿ, ಊಟ ಬಡ್ಸೋದು ಅಷ್ಟೇ ಅಲ್ಲ ಕಣ್ಲಾ, ತನ್ನ ಕೈಯಾರೆ ತಾನೇ ಅಡ್ಗೆ ಮಾಡಿ ಬಡಿಸ್ಬೇಕು ಎಲ್ಲರಿಗೂ ನಿನ್ ಹೆಂಡ್ತಿ. ಇದು ನಮ್ಮ ಹಟ್ಟಿ ಪದ್ಧತಿ. ಮೋಹನ ಬಂದಾಗ್ಲ ಅವಳು ಮಾಡಿದ್ಲು, ಈಶ್ವರಿ ಬಂದಾಗ ಅವಳು ಮಾಡಿದ್ಲು, ಇವಳು ಬಂದವಳೆ ಇವಳು ಮಾಡ್ಬೇಕು. ಹಟ್ಟಿಗೆ ಬರೋ ಸೊಸೆ ಅಂದ್ರೆಲ್ರು ಅವರೇ ಕೈಯಾರೆ ಅಡ್ಗೆ ಮಾಡಿ ಸೈ ಅನ್ಸ್ಕೋಬೇಕು, ಅತಿಥಿಗಳಿಗೆ ಸತ್ಕಾರ ಮಾಡ್ಬೇಕು. ಅಣ್ತಮ್ಮ ಕೇಳ್ತಾನೆ, ಅಜ್ಜವ್ವ ಹೊಸ್ದಾಗ್ ಬಂದಿರೋ ಸೊಸೆನ ಯಾಕೆ ಅಡ್ಗೆ ಮಾಡ್ಬೇಕು? ಇಲ್ಲ, ಅವಳ ಕೈಗುಣ ಎಂತದ್ದು ಅಂತ ಅವಳು ಮಾಡೋ ಅಡ್ಗೆಯಿಂದ ತಿಳಿತದೆ. ಅಂದಾಗಿ ಅಡ್ಗೆ ಮಾಡೋಳು ಹಟ್ಟಿನೂ ಸೊಗಸಾಗಿ ನಿಭಾಯಿಸ್ತಾಳೆ. ಅಡ್ಗೆ ಮಾಡೋದ್ರ ಮೇಲೆ ನಮ್ಮ ಹಟ್ಟಿ ಗೌರವ ನಿಂತಿರುತ್ತೆ. ಭದ್ರ, ಅಮ್ಮಮ್ಮ ಏನನ್ನ ಅಡ್ಗೆ ಮಾಡ್ಬೇಕು? ನಿನ್ಗೆ ಯಾಕ್ಲಾ, ಬೆಳಗ್ಗೆನೆ ಎದ್ದು ಮೊಟ್ಟೆ, ಮೀನು, ಮಾಂಸ, ಮರಿ ಮಾಂಸ, ರೋಟಿ ಎಲ್ಲನೂ ತರೋದನ್ನ ನೀನ್ ನೋಡ್ಕ, ನಿನ್ ಹೆಂಡ್ರ ಹತ್ರ ಅಡ್ಗೆ ಮಾಡ್ಸೋದನ್ನ ನಾನ್ ನೋಡ್ಕತೀನಿ ಅಂತ ಹೇಳ್ತಾರೆ. ಶಾಕ್ ಆಗಿರ್ತಾಳೆ. ಹಾಗೇನೆ ಅಮ್ಮಮ್ಮ, ನಾಳೆ ನಮ್ಮ ಹಟ್ಟಿ ಮರ್ಯಾದೆನ ಉಳ್ಸೋದು ನಿನ್ ಕೈಲೈತೆ, ಹಾಗೇನೆ ಈ ಬೆಳಗ್ಗೆಗೆ ಏನೇನ್ ಅಡ್ಗೆ ಮಾಡ್ಬೇಕು ಅಂದ್ರೆ ಮಾಡ್ಬೇಕು ಅನ್ನೋದನ್ನೆಲ್ಲನೂ ವಿದ್ಯಾಂಗ್ ಹೇಳಿ ವಿದ್ಯೆ ಶಾಕ್ ಆಗಿ ನಿಂತಿರ್ತಾಳೆ. ಹಾಗೇನೆ ಇವರೆಲ್ಲದನ್ನು ಹೇಳಿ ಅದೇ ಅದೆಂಥದೋ ಅಂತಾರಲ್ಲ ಬುರ್ಯಾನಿ, ಅದನ್ನು ಮಾಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಅಮ್ಮ ಇದ್ದವನು ಪಿಸ್ ಪಿಸು ಅಂತ ಭದ್ರನ ಹತ್ರ, ಅಣ್ತಮ್ಮ ಅದಕ್ಕೆ ಮಂಗೆ ಕಾಪಿ ಕಾಯ್ಸಕ್ಕೆ ಬರಕಿಲ್ಲ, ಅಡ್ಗೆ ಮಾಡಕ್ ಬಂದದೆ. ಭದ್ರ, ಅಯ್ಯಯ್ಯೋ ಅದನ್ನು ಹೇಳ್ಬಿಟ್ಟವಳು ಕಣ್ಲಾ, ನೋಡೋಣ ತಡಿ ಏನ್ ಹೇಳ್ತಾಳೆ ಅಂತವ ಅಂತ ಹೇಳ್ತಾನೆ. ಅಜ್ಜಿ ನೀವೀಗ ಹೇಳುದ್ರಲ್ಲ, ನಾನೊಂದು ಹೇಳ. ಏನ್ ಏಳು? ಅದು ನನ್ಗೆ ಈ ಅಡುಗೆ ಅಂತ ಹೇಳ್ತಿರ್ತಾಳೆ. ಅಷ್ಟರೊಳಗಡೆ ಭದ್ರ ಸೂಪರಾಗಿ ಅಡುಗೆ ಮಾಡ್ತಾಳೆ, ತಿಂತಾ ಇದ್ರೆ ಕಳ್ದೋಗ್ಬಿಡ್ಬೇಕು, ಮಾಡ್ತಾಳೆ ನೋಡು ಅಂತ ಹೇಳ್ತಾನೆ. ಅದ್ರ ಮುಂದ್ಗಟ್ಟೆ ನಾಟಕ ಮಾಡಿ ಗೆಲ್ಲೋದಲ್ಲ, ಅಡ್ಗೆ ಮಾಡಿ ಸೈ ಅನ್ಸ್ಕೊಳ್ಳೋದು. ಮೀಸೆ ಅಣ್ಸಿ ಯಾಮಾರ್ಸಿದೀಯಲ್ಲ, ಮಾಡೋ ಅಡ್ಗೆಲಿ ಈ ಹಟ್ಟಿ ಗೌರವ ಕೈಗುಣ ಎರಡೂ ಕಾಣ್ಬೇಕು, ಆಯ್ತಾ? ಅದಕ್ಕೆ ವಿದ್ಯಾ ಸರಿ ಅಜ್ಜಿ ಹೇಳಿದ್ದೇನೆ. ವಿದ್ಯಾ ಭದ್ರನ್ ಮುಖ ನೋಡ್ಕೊಂಡು ಏನ್ ಮಾಡೋದು ಅಂತ ಸನ್ನೆ ಮಾಡ್ತಾ ಇರ್ತಾಳೆ. ಅದಕ್ಕೆ ಭದ್ರ ನಾನಿದ್ದೀನಿ ಅಲ್ವಾ ಅಂತ ಅವನು ಹೇಳ್ತಾನೆ. ಮೂರು ಜನ ಯೋಚನೆ ಮಾಡ್ತಾ ಕೂತಿರ್ತಾರೆ, ಏನ್ ಮಾಡೋದು ನಾಳೆ ಅಡ್ಗೆ ಮಾಡೋದಕ್ಕೆ ಅಂತ. ಕ್ವಾಟ್ಲೆ ಹೇಳ್ತಾನೆ, ಅದಕ್ಕೆಮ್ಮ ಕಿಲಿ ಕಾಪಿ ಚೀಟಿ ಕೊಟ್ಟು ಕಾಪಿ ಮಾಡ್ದಂಗಲ್ಲ ಅಡ್ಗೆ ಮಾಡೋದು, ನಿಮ್ಗೆ ಏನ್ ಮಾಡಕ್ ಬರ್ತದೆ ಅಂತ ಕೇಳ್ತಾನೆ. ಅದಕ್ಕೆ ವಿದ್ಯಾ ನನ್ಗೆ ಚಪಾತಿ ಒತ್ತಕ್ ಬರ್ತದೆ ಅಂತ ಹೇಳ್ತಾಳೆ. ಅದಕ್ಕೆ ಕ್ವಾಟ್ಲೆ, ತಮ್ಮ ಕೇಳಿಸ್ಕ, ಇದು ಒಂಬತ್ತನೇ ಅದ್ಭುತ ಅಂತ ಹೇಳ್ತಾನೆ. ಅದಕ್ಕೆ ವಿದ್ಯಾ ನನಗೆ ಚಪಾತಿ ಒತ್ತಕ್ ಬರ್ತದೆ, ಆದರೆ ಚಪಾತಿ ಹಿಟ್ಟು ಕಲ್ಸಕ್ ಬರಕಿಲ್ಲ ಅಂತ ಹೇಳ್ತಾಳೆ. ಭದ್ರ, ಅಲ್ಲ ಕಣ್ಲ ಕ್ವಾಟ್ಲೆ, ನಿನ್ ಕೈಲಿ ಆಗದೆ ಇರೋದು ಏನ್ಲ ಐತೆ, ನಿನ್ ಕೈಲಿ ಆಗದೆ ಇರೋ ಕೆಲಸ ಯಾವ್ದಾದ್ರು ಉಳ್ದದ ಅಂತ ಹೇಳ್ತಾನೆ. ಕ್ವಾಟ್ಲೆ, ಅಲ್ಲ ಕಣ ಅಂತಮ್ಮ, ಹೋಟೆಲಿಂದ ಭಟ್ರನ್ ಕರ್ಸ್ಬಿಟ್ಟು ಅಡುಗೆ ಮಾಡ್ಸಿದ್ರೆ ಹೆಂಗಿರ್ತದೆ ಅಂತ ಅವನು ಹೇಳ್ತಾನೆ. ಭದ್ರ, ಆಹಾ ಹಾ ಹಾ ಹಾ, ಇದೇನಾದರೂ ನಮ್ಮಪ್ಪ ಹಿಂಗೆ ಗೊತ್ತಾದರೆ, ಅದರಲ್ಲೂ ಅತಿಥಿಗಳಿಗೆ ಹಿಂಗೆಲ್ಲ ಮಾಡಿದ್ದೀವಿ ಅಂತ ಗೊತ್ತಾದರೆ ನಮ್ಮನ್ನು ಸುಮ್ಮನೆ ಉಳಿಸ್ತಾರೇನ್ಲ. ಆದಮೇಲೆ ವಿದ್ಯಾ, ಅಲ್ಲ ನಾನು ಅಜ್ಜಿ ಹತ್ರ ಹೋಗಿ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ ಅಂತ ಹೋಗ್ತಿರ್ತಾಳೆ. ಭದ್ರ, ಉಂಕನವ ಹೋಗು, ಹೋಗಿ ಓಳು, ಕೆಳಗಡೆ ಅಮ್ಮಮ್ಮ ಕೂತಿರ್ತಾಳೆ, ಅಡುಗೆ ಬರಕ್ಕಿಲ್ಲ ಅಂತ ಹೇಳು. ಅವಳು ಅಯ್ಯೋ ಬಾರವ ಪರವಾಗಿಲ್ಲ ಅಂತ ಮಗ್ಲಲ್ಲಿ ಕೂರಿಸ್ಕೊತಾಳೆ. ವಿದ್ಯಾ, ಹೌದಾ? ಅದಕ್ಕೆ ಭದ್ರ, ಅನ್ಕೊಂಡಿದೀಯಾ? ಇಬ್ರನ್ನು ಸೇರಿಸಿ ಹಟ್ಟಿಯಿಂದ ಆಚೆಗೆ ಹಾಕ್ತಾಳೆ. ಅಣ್ತಮ್ಮ ಹೀಗೆಲ್ಲ ಹೇಳಿದ್ರೆ ಕೆಲಸ ಆದದೆ. ಭದ್ರ, ಅಲ್ಲ ಕಣ್ಲ ಕ್ವಾಟ್ಲೆ, ಹಿಂಗ್ ಮಾಡಿದ್ರೆ ಹೆಂಗಿರ್ಲ? ಹಿಂಗೆ ಅಲ್ಲ ಕಣ್ಲ, ನಮ್ಮ ಅತ್ತೆ ಫೋನ್ ಮಾಡಿ ಹೇಳಿಸ್ಬಿಟ್ಟು ಅಡುಗೆ ಮಾಡ್ಸಿದ್ರೆ ಹೆಂಗ್ಲ? ಅದಕ್ಕೆ ಕ್ವಾಟ್ಲೆ ಹೇಳ್ತಾನೆ, ಅಲ್ಲ ಸರಿ, ಅತ್ತೆವನ್ನ ಇಲ್ಲಿಗೆ ಕರ್ಸಿದ್ರೆ ಸರಿ ಆದದೆ ಅಲ್ವೇ? ಅದಕ್ಕೆ ಅಲ್ಲ ಕಣ್ಲ, ನಮ್ಮ ಅಜ್ಜವ್ವ ಅತ್ತೆಮ್ಮನ್ನ ಅಡುಗೆ ಮಾಡಕ್ಕೆ ಬಿಡ್ತಾರ, ಅದಕ್ಕೆ ಅವಕಾಶ ಕೊಟ್ಟಾರ ಅಂತ ಭದ್ರ ಹೇಳ್ತಾನೆ. ಅದಕ್ಕೆ ಕ್ವಾಟ್ಲೆ, ಹೌದು ನೀನೇ ಹೇಳೋದೇನೋ ನಿಜ, ತಡಿ ಕಣ್ಲ ಕ್ವಾಟ್ಲೆ, ಈ ರೇಡಿಯೋದಲ್ಲಿ ಟಿವಿದಲ್ಲಿ ಎಲ್ಲ ನಾವು ನೋಡಿಲ್ವೇ, ಅವ್ರು ಹೇಳ್ತಾರೆ ನಾವು ಅಡುಗೆ ಮಾಡೋದಿಲ್ವೇ? ಹಾಗೆ ಅತ್ತೆಮ್ಮನ ಕೈಲಿ ವಿದ್ಯಾ ಅವ್ರ ಅಮ್ಮನ ಕೈಲಿ ಫೋನ್ ಮಾಡಿಸ್ಬಿಟ್ಟು ಕೊಟ್ಟರೆ ವಿದ್ಯೆ ಹಂಗೆ ಅವ್ರ ಅಮ್ಮ ಅಡುಗೆ ಹೇಳ್ಕೊಡ್ತಾರೆ, ಆವಾಗ ವಿದ್ಯೆ ಅಡುಗೆ ಮಾಡ್ಬೋದಲ್ವೇ? ತಡಿ ವಿದ್ಯಾ ಅವ್ರ ಅಮ್ಮಂಗೆ ಫೋನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭದ್ರ ಫೋನ್ ಮಾಡ್ತಾನೆ. ಭದ್ರ ಅವರಪ್ಪ ಅಳಿಯಂದ್ರು ಫೋನ್ ಮಾಡ್ತಾ ಇದ್ದಾರೆ. ಹಲೋ ಅಳಿಯಂದ್ರೆ, ಮಾವ ಅತ್ತೆ ಇಲ್ವಾ? ಕಳಿ ಅಂದರೆ, ಅಲ್ಲ ಕಣ್ಮವ, ಸ್ವಲ್ಪ ಮಾತಾಡಬೇಕಿತ್ತು ಅತ್ತೆ ಅಮ್ಮನ ಹತ್ರವ. ಅದಕ್ಕೇನಂತೆ, ಕರಿತೀನಿ ಇರಿ. ರತ್ನ, ಲೇ ರತ್ನ, ಅಳಿಯಂದ್ರು ಫೋನ್ ಮಾಡಿದ್ದಾರೆ ಬಾರೆ. ಅದಕ್ಕೆ ರತ್ನ ಬರ್ತಾಳೆ. ಸ್ಪೀಕರ್ ಹಾಕ್ತೀನಿ ಮಾತಾಡು. ಅದಕ್ಕೆ ರತ್ನ, ಅಳಿಯಂದ್ರೆ ಚೆನ್ನಾಗಿದ್ದೀರೋ? ಅದಕ್ಕೆ ಭದ್ರ, ಚೆನ್ನಾಗಿದ್ದೀವಿ, ನಾವಂತೂ ಸೂಪರಾಗಿದ್ದೀವಿ. ಅದಕ್ಕೆ ಅಣ್ತಮ್ಮ ಹೇಳ್ತಾನೆ, ಅಲ್ಲ ಅಣ್ತಮ್ಮ, ಇಲ್ಲಿ ಮನೆನೇ ಹತ್ಕೊಂಡು ಉರಿತೈತೆ, ನೀನು ನೋಡಿದ್ರೆ ಚಂದಾಗಿದ್ದೀವಿ ಅಂತ ಹೇಳ್ತಾ ಇದೆಯಲ್ಲ. ರತ್ನ, ಯಾಕಳಿ ಅಂದರೆ ಏನಾಯ್ತು ಅಂತ ಕೇಳ್ತಾಳೆ. ಅದಕ್ಕೆ ಭದ್ರ, ಏನಿಲ್ಲ ಅತ್ತೆಮ್ಮ, ನಮ್ಮ ಹಟ್ಟಿಗೆ ನಮ್ಮ ನೆಂಟ್ರಿಸ್ಟೆಲ್ಲ ಬತ್ತಾವ್ರೆ, ಅದು ಅಡುಗೆ ಅಂತ ರಾಗ ಹೇಳ್ತಾನೆ. ಅದಕ್ಕೆ ರತ್ನ, ಬಂದು ಅಡುಗೆ ಮಾಡ್ಕೊಡ್ಬೇಕೇ? ಅಯ್ಯೋ ಒತ್ತಾರೆನೇ ಬಂದು ಅಡುಗೆ ಮಾಡ್ಕೊಡ್ತೀವಿ ತಗೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ಭದ್ರ, ಅದು ಹಂಗಲ್ಲ ಅತ್ತೆಮ್ಮ, ಅದು ಬರೋ ನೆಂಟ್ರಿಸ್ಟಿಗೆಲ್ಲ ನಮ್ಮ ವಿದ್ಯೆನೇ ಅಡುಗೆ ಮಾಡಬೇಕಂತೆ ಅಂತ ಹೇಳ್ತಾನೆ. ರತ್ನ ಶಾಕಾಗಿ, ಅಯ್ಯೋ ವಿದ್ಯಾಗೆ ಅಡುಗೆ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಭದ್ರ, ಅದು ನನಗೆ ಗೊತ್ತು ಅತ್ತೆಮ್ಮ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದು. ನೀವು ಫೋನಲ್ಲಿ ನಾಳೆ ಅಡುಗೆ ಮಾಡೋದು ಹೆಂಗೆ ಅಂತ ವಿದ್ಯೆಂಗೆ ಹೇಳ್ಕೊಟ್ಬಿಟ್ರೆ ಸಾಕು, ಅವಳು ಅಡುಗೆ ಮಾಡ್ತಾಳೆ ಅಂತ ಹೇಳ್ತಾನೆ. ಅದಕ್ಕೆ ರತ್ನ, ಅಯ್ಯೋ, ಅಡುಗೆ ಮಾಡೋದು ಅಂದರೆ ಅಷ್ಟೊಂದು ಸುಲಭ ಅನ್ಕೊಂಡಿದ್ದೀರಾ? ಮಾಡೋಕ್ಕೋಗಿ ಇನ್ನೊಂದು ಆಗ್ಬಿಡ್ತದೆ ಅಂತ ರತ್ನ ಹೇಳ್ತಾಳೆ. ಭದ್ರ ಹೇಳ್ತಾನೆ, ಅಯ್ಯೋ ನಿಮ್ಮ ಮಗಳು ಸಾನೆ ಬುದ್ಧಿವಂತೆ, ನೀವು ಒಂದು ಕಿತ ಹೇಳ್ಬಿಟ್ರೆ ಸಾಕು, ಅವಳು ಪಟ್ ಪಟ್ ಅಂತ ಅಡುಗೆ ಮಾಡ್ಬಿಡ್ತಾಳೆ. ಹಾಗಲ್ಲ ಅಳಿ ಅಂದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಅಡುಗೆ ಕೆಟ್ಟೋಗ್ಬಿಡ್ತದೆ. ಅದಕ್ಕೆ ಭದ್ರ ಹೇಳ್ತಾನೆ, ಅಲ್ಲ ಅತ್ತೆಮ್ಮ, ವಿದ್ಯಾ ಅಡುಗೆ ಮಾಡಲಿಲ್ಲ ಅಂದರೆ ಇಲ್ಲಿ ದೊಡ್ಡ ಅನಾಹುತನೇ ಆಗ್ಬಿಡ್ತದೆ ಅಂತ ಹೇಳ್ತಾನೆ. ಅದಕ್ಕೆ ರತ್ನ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಕ್ವಾಟ್ಲೆ ಫೋನ್ ಇಸ್ಕೊಂಡು, ರತ್ನಕ್ಕ ನಾನು ಕ್ವಾಟ್ಲೆ, ನೀವು ಹೇಳ್ದಂಗೆ ಅತ್ತಿಗೆಮ್ಮ ಅಡುಗೆ ಮಾಡ್ತಾರೆ, ಅದೆಲ್ಲ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ, ನೀವು ಸಿದ್ಧವಾಗಿರಿ, ಬೆಳಗ್ಗೆನೆ ನಾವು ಫೋನ್ ಮಾಡ್ತೀವಿ, ನೀವು ಅಡುಗೆ ಹೇಳ್ಕೊಡಿರಂತೆ, ಅದಕ್ಕೆಮ್ಮ ಅಡುಗೆ ಮಾಡ್ತಾರೆ ಅಂತ ಹೇಳ್ತಾನೆ. ವಿದ್ಯಾ ಅವರಪ್ಪ, ಅಲ್ಲ ಕಣೆ ಅವರೇ ಸರಿ ಹೋಗುತ್ತೆ, ಏನೂ ಆಗಲ್ಲ ಅಂತ ಹೇಳ್ತಾ ಇಲ್ವಾ, ಸುಮ್ಮನೆ ಒಪ್ಕೊ ಅಂತ. ಅದಕ್ಕೆ ರತ್ನ ಸರಿ ಅಳಿ ಅಂದರೆ ಅಂತ ಹೇಳ್ತಾಳೆ. ಇಬ್ರು ಖುಷಿಯಾಗಿ ಫೋನ್ನ ಕಟ್ ಮಾಡ್ತಾರೆ. ಆದಮೇಲೆ ವಿದ್ಯಾ, ಆದರೂ ನಂಗೆ ಯಾಕೋ ಸಾನೆ ಭಯ ಆಗ್ತೈತೆ, ಹೆಂಗೆ ಅಡುಗೆ ಮಾಡೋದು ಅಂತವ. ಅದಕ್ಕೆ ಕ್ವಾಟ್ಲೆ ಹೇಳ್ತಾನೆ, ಏನು ಹೆದರ್ಕೋಬೇಡಿ ಅದಕ್ಕೆಮ್ಮ, ನಮ್ಮ ಅಣ್ಣ ತಮ್ಮ ಇದ್ದಾನೆ ನಿಮ್ಮ ಸಪೋರ್ಟ್ಗೆ, ಅಣ್ಣನಾಗಿ ನಾನಿದ್ದೀನಿ, ನೀವೇನು ಹೆದರ್ಕೋಬೇಡಿ, ಸಂದಾಗಿ ಅಡುಗೆ ಆಯ್ತದೆ ಅಂತ ಅಂದ್ಬಿಟ್ಟು ಕೋಟ್ಲೆ ಹೇಳ್ತಾನೆ. ಅದಕ್ಕೆ ವಿದ್ಯಾ ಸಮಾಧಾನ ಮಾಡ್ಕೊತಾಳೆ. ಒತ್ತರಿಕೆ ಸ್ವಲ್ಪ ಬೇಗ ಎದ್ಬಿಡವ್ವ. ಚಿತ್ರ ಕೇಳ್ತಾಳೆ, ಯಾಕೆ ದೊಡ್ಡವ್ವ? ಯಾಕನೆ ಬಂದವ್ರಿಗೆಲ್ಲ ನಾಳೆ ವಿದ್ಯೆ ಅಡುಗೆ ಮಾಡ್ಬೇಕಲ್ವಾ, ಒಬ್ಳಿಗೆ ಕಷ್ಟ ಆಯ್ತದೆ, ಅವಳಿಗೆ ಸ್ವಲ್ಪ ಸಹಾಯ ಮಾಡುವ ಅಂತ. ಚಿತ್ರ ನಗೋಕ್ ಶುರು ಮಾಡ್ತಾಳೆ. ಅದಕ್ಕೆ ಅದ್ಯಾಕೆ ಹಂಗೆ ನಗ್ತಾ ಇದ್ಯಾ, ಅಂಥದ್ದೇನಾಯ್ತು ಈಗ? ಅವ್ವ, ಮಾಡ್ಬೇಕಾಗಿರೋದು ಬರೀ ಸಹಾಯ ಅಲ್ಲ, ಪೂರ್ತಿ ಅಡ್ಗೆನೇಯ. ಹೋದ್ರೆ ಬಂದವ್ರ ಮುದ್ದೆ ಮರ್ಯಾದೆ ಕಳ್ಕೊಬೇಕಾಯ್ತದೆ ಊಟ ಇಲ್ದೆ. ಏನೇ ಹೇಳ್ತಾ ಇದೀಯ ಚಿತ್ರ? ಹ್ಞೂ ದೊಡವ, ಅವಳಿಗೆ ಅಡ್ಗೆ ಕೆಲಸ ಬರಕಿಲ್ವಂತೆ. ನಿನ್ಗೆ ಯಾರೇ ಹೇಳಿದ್ದು? ಅಲ್ಲ, ಅವಳು ಭದ್ರನ ಹತ್ರ ಮಾತಾಡ್ತಾ ಇದ್ದಿದ್ದನ್ನ ನಾನೇ ಕೇಳಿಸ್ಕೊಂಡೆ. ನನ್ನ ಹತ್ರ ಅವಳು ನನಗೆ ಅಡುಗೆ ಕೆಲಸ ಬರಕಿಲ್ಲ ಅಂತ ಹೇಳ್ತಾ ಇದ್ಲು. ಆವಾಗ ನಾನು ಅವಳ ಹತ್ರ ಕೇಳಿದ್ದಕ್ಕೆ ನನಗೆ ಅಡುಗೆ ಕೆಲಸ ಓನು ಬರಕಿಲ್ಲ ಅಂತ ಹೇಳಿದ್ಲು ಅಂತ ಹೇಳ್ತಾಳೆ. ಅಯ್ಯೋ ದೇವ್ರೆ, ಇದು ಒಳ್ಳೆ ಗ್ರಹಚಾರಕ್ಕೆ ಬಂತಲ್ಲಪ್ಪ, ಅತ್ತೆ ಬೇರೆ ಅವಳೇ ಅಡುಗೆ ಮಾಡಬೇಕು ಅಂತ ಹೇಳವ್ರೆ. ಮಾಡೋದು ಇವಾಗ ಇಲ್ಲಿ ಹಟ್ಟಿನಲ್ಲಿ ದೊಡ್ಡ ಸಮಸ್ಯೆನೇ ಆಗೋಯ್ತದೆ ನಾಳೆ ಅಡುಗೆ ಮಾಡಿಲ್ಲ ಅಂದ್ರೆ. ಚಿತ್ರ, ನಾವೇ ಹೇಗಾದ್ರೂ ನಿಭಾಯಿಸ್ಬೇಕು ಕಣೆ. ಚಿತ್ರ ಮನ್ಸಲ್ಲೇನೆ, ಇವ್ರದೊಳ್ಳೆ ಕತೆ ಆಯ್ತಲ್ಲಪ್ಪ, ತಪ್ಪು ಯಾರು ಮಾಡೋದು, ಇನ್ಯಾರಿಗೋ ಶಿಕ್ಷೆ, ಅವಳಿಗೆ ಅಡುಗೆ ಬಂದಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗ್ತದೆ, ನನ್ನ ಕೆಲಸ ಮಾಡ್ಕೊಳ್ಳೋದೇ ನನಗೆ ಧರ್ಮ ಸಂಕಟ, ಅದ್ರ ಬೇರೆ ಅವಳ ಕೆಲಸ ಬೇರೆ ಮಾಡ್ಕೊಡ್ಬೇಕಂತೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಏನು ಯೋಚನೆ ಮಾಡ್ತಾ ಇದೀಯಾ, ನಾನು ಹೇಳಿದ ಅರ್ಥ ಆಯ್ತಾ, ಬೆಳಗ್ಗೆಗೆ ಬೇಗ ಬಾ, ಹೊಂಡು ಇವಾಗ ಅಂತ ಅವಳನ್ನ ಕಳಿಸ್ತಾಳೆ ಅಲ್ಲಿಂದ. ವಿದ್ಯಾ ಒಡವೆಗಳೆಲ್ಲ ತೆಗಿತಾ ಇರ್ತಾಳೆ, ಹರ್ಟ್ ಆಗುತ್ತೆ, ಅಮ್ಮ ಅಂತ ಕಿರ್ಚ್ಕೊಂತಾಳೆ. ಅದಕ್ಕೆ ಓಡ್ ಬಂದು ಓನಾಯ್ತಮ್ಮಿ ಅಂತ ಕೇಳ್ತಾನೆ. ಅದಕ್ಕೆ ಓನಿಲ್ಲ, ನಾನು ಒಡವೆ ಬಿಚ್ತಿದ್ನಲ್ಲ ಸ್ವಲ್ಪ ನೋವಾಯ್ತು ಅದಕ್ಕೆ ಅಂತ ಹೇಳ್ತಾಳೆ. ಅಲ್ಲೇ ಗುಂಡ್ಕಲ್ ಕೂತಂಗೆ ಕೂತಿದ್ದೀನಿ, ಸ್ವಲ್ಪ ಬಿಚ್ಕೊಡಿ ಅಂದರೆ ಬಿಚ್ಕೊಡಕ್ಕಿಲ್ವೇ ನಾನು, ಕೈ ಏನಾದರೂ ಸೌದೋದತ್ತೆ ಅದಕ್ಕೆ ವಿದ್ಯಾ, ಪರವಾಗಿಲ್ಲ ಬುಡಿ, ಅಯ್ಯೋ ನೋವು ಅಂತೀಯ, ಸುಮ್ಕಿರು ನಾನೇ ಬಿಚ್ತೀನಿ ಅಂತ ಭದ್ರ ಒಡವೆಗಳನ್ನೆಲ್ಲ ಬಿಚ್ಚುತ್ತಾನೆ. ಆದರೆ ಭದ್ರಂಗೆ ಒಡವೆಗಳು ಬಿಚ್ಚೋಕೆ ಆಗ್ತಾ ಇರಲ್ಲ. ಅದಕ್ಕೆ ಏನು ಒಡವೆಗಳು ಬಿಚ್ಚೋಕೆ ಗೊತ್ತಾಗ್ತಾ ಇಲ್ವೇ ಅಂತ ಕೇಳ್ತಾಳೆ. ಭದ್ರ, ನೀನು ಏನೇ ಹೇಳಮ್ಮಿ, ನೀನು ಒಡವೆ ಹಾಕೊಂಡು ಇದ್ದಾಗ ಸೀರೆ ಹಾಕೊಂಡು ಇದ್ದಾಗ ಮಿಂಚ್ತಾ ಇರ್ತೀಯ ಬಿಡು. ಏನೇ ಹೇಳು, ನೀನು ಈ ಒಡವೆ ಹಾಕೊಂಡು ಸೀರೆ ಹಾಕೊಂಡಾಗ ಈ ಒಡವೆ ಅಂಗಡಿಗಳಲ್ಲಿ ಹೆಣ್ಮಕ್ಳು ಜಾಹೀರಾತಿಗೆ ಬರ್ತಾರಲ್ಲ, ಹಂಗೆ ಕಾಣ್ತೀಯ ಕಣಮ್ಮಿ ನೀನು. ದೇವ್ರೇ, ಇದಮ್ಮಿ ಇದೇನಮ್ಮಿ ಹಿಂಗೆ ಕೆಂಪಾಗದೆ ಇದು ಅಂತ ಟಚ್ ಮಾಡ್ತಾನೆ. ಅವಳಿಗೆ ನೋವಾಗುತ್ತೆ. ಅಮ್ಮ ಅಂತಾಳೆ. ಆಯ್ತಮ್ಮಿ, ತುಂಬ ನೋವಾಗ್ತಾ ಇದೆಯಾ ಅಂತ ಕೇಳ್ತಾನೆ. ಆ ಹೌದು, ತುಂಬ ನೋವಾಗ್ತಾ ಇದೆ, ಅದು ಒತ್ತರೆಯಿಂದ ಒಡವೆಗಳು ಹಾಕೊಂಡಿದ್ನಲ್ಲ, ಅದು ಒತ್ತಿ ಒತ್ತಿ ಹಂಗೆ ಹಾಕ್ಬಿಟ್ಟದೆ ಅಂತ ವಿದ್ಯೆ ಹೇಳ್ತಾಳೆ. ಅದಕ್ಕೆ ಅವನು ಒಡವೆ ಮಾಡೋನು ನೋಡ್ಕೊಂಡು ಮಾಡಬೇಕಲ್ವೇ, ಹೆಂಗೆಂಗೋ ಮಾಡವನೆ, ಈರಮ್ಮಿ ಸ್ವಲ್ಪ ಕ್ರೀಮ್ ಹಚ್ಕೊಡ್ತೀನಿ, ನೋವೆಲ್ಲ ಕಮ್ಮಿ ಆಯ್ತದೆ ಅಂತಾನೆ. ಅದಕ್ಕೆ ವಿದ್ಯಾ, ಬೇಡಿ ಅದೆಲ್ಲ ಬೇಡಿ ಪರವಾಗಿಲ್ಲ ಅಂತ ಅಂತಾಳೆ. ಅದಕ್ಕೆ ಈರಮ್ಮಿ ಅಂತ ಅಂದ್ಬಿಟ್ಟು ಹೋಗಿ ಕ್ರೀಮ್ ತೊಗೊಂಡು ಬಂದು ಹಚ್ಬಿಟ್ಟು ಕೇಳ್ತಾನೆ, ಇವಾಗ ನೋವು ಹೆಂಗಾಯ್ತಮ್ಮಿ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ ಇವಾಗ ಪರವಾಗಿಲ್ಲ ಕಮ್ಮಿ ಆಗದೆ ಅಂತ ಹೇಳ್ತಾಳೆ. ನೋಡ್ಮಂತೆ ಈ ಭದ್ರೇಗೌಡ ಅಂದ್ರೇ ಹಿಂಗೆ ನೋವು ಎಲ್ಲ ಕಮ್ಮಿ ಆಗ್ಬಿಡ್ತದೆ, ಏನೇ ನೋವಿದ್ರು ನನ್ನ ಹತ್ರ ಹೇಳ್ಕೊಳಮ್ಮಿ, ಎಲ್ಲ ಕಮ್ಮಿ ಮಾಡ್ತಾನೆ ಈ ಭದ್ರೇಗೌಡ ಅಂತ ಭದ್ರ ವಿದ್ಯಾ ಹತ್ರ ಹೇಳ್ತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸಂಚಿಕೆ ಹೇಗಾಗಿತ್ತು ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.